ಹಾಲು ನಮ್ಮ ಹಾಲು.
ಸಂಗತ ನನ್ನ ನಿರ್ದೇಶಕಗಳು ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಬಂಧು ಬಾಂಧವರು, ಅಣ್ಣ ತಮ್ಮಂದಿರು, ಗುರು ಹಿರಿಯರು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೇನೆ.
ಸಹಕಾರ ಸಂಘದ ಚುನಾವಣೆ, ಅಧ್ಯಕ್ಷ ಚುನಾವಣೆ ಇಂದು ನಿಗದಿಯಾಗಿತ್ತು. ಹಿಂದಿನ ಅಧ್ಯಕ್ಷರು ತೆರವಾದ ಸ್ಥಾನದಲ್ಲಿ ಹಿರಿಯ ನಿರ್ದೇಶಕರು ಅಂತೇಳಿ ಜಯರಾಮಣ್ಣವ್ರನ್ನ ಮುಂದಿನ ಅವಧಿಗೆ ಕೂತು ಎಲ್ಲ ಅವಿರೋಧವಾಗಿ ನಿರ್ದೇಶಕರುಗಳು ಯಾವುದೇ ರಾಜಕಾರಣ ಬೇಡ, ಪಕ್ಷಾತೀತವಾಗಿ ಈ ಸಂಘನ ಏಳಿಗೆ ತಗೊಂಡೋಗ್ಬೇಕು. ಜನರಲ್ ಬಾಡಿ ಮುಂದೆ ಇರೋದ್ರಿಂದ ಯಾವುದೇ ರಾಜಕೀಯದಲ್ಲಿದೆ ಬಣ ಮಾಡ್ಕೊಳ್ಳೋದು ಬೇಡ ಅಂತೇಳಿ ಒಟ್ಟಾಗಿ ಎಲ್ಲ ಪಕ್ಷದ ಮುಖಂಡರುಗಳು ಸೇರಿ ಜೊತೆಗೆ ನಿರ್ದೇಶಕರ ಜೊತೆಗೂಡಿ ಇವತ್ತು ಜಯರಾಮಣ್ಣನ ಹಿರಿಯ ನಿರ್ದೇಶಕರ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಇದು ಸ್ವಾಗತಾರ್ಹ. ಯಾಕೆಂದರೆ ಯಾವ ಸಂಘದಲ್ಲಿ ಒಂದು ಪಕ್ಷದ ಬಣ ನಡೀತದೆ, ಆ ಸಹಕಾರ ಸಂಘಗಳು ಹಾಳು ಬೀಳ್ತವೆ. ಅದಾಗದ್ ಬೇಡ. ಚುನಾವಣೆ ಟೈಮ್ ಮುಗಿದೋಗೈತಿ. ಅಧ್ಯಕ್ಷ ಚುನಾವಣೆ 12 ಜನ 4 ವರ್ಷ ಕೆಲಸ ಮಾಡಿರೋದ್ರ ಜೊತೆ 4-4.5 ವರ್ಷ. ಹಂಗಾಗಿ ಅವ್ರುಗಳ ಮನಸ್ಥಿತಿ ಎಲ್ಲ ಗೊತ್ತಿದ್ರಿಂದ ಕೂತ್ಕೊಂಡು ಎಲ್ಲರೂ ಮಾತಾಡಿ ಇವತ್ತು ಅವ್ರು ಆಯ್ಕೆ ಮಾಡಿರೋದು ಸ್ವಾಗತಾರ್ಹ. ಈ ನಿರ್ದೇಶಕರು ಅಭಿನಂದಿಸ್ತಾ ಮತ್ತು ಎಲ್ಲ ಸಹಕಾರ ನೀಡಿದ ಮುಖಂಡರುಗಳು ಈ ಪಂಚಾಯತಿಯ ಮತ್ತು ಈ ಸಂಬಂಧಪಟ್ಟ ಸೊಸೈಟಿ ಎಲ್ಲ ಮುಖಂಡರುಗಳಿಗೆ ವಂದಿಸ್ತಾ ಈ ಸಂಘ ಇನ್ನೂ ಹೆಚ್ಚಿನ ಸಾಲ ತಂದು ಏನು DCC ಬ್ಯಾಂಕಿಂದ ಅನುದಾನಗಳ ಏನೇನು ತರ್ಬೋದು ತಂದು ಅದು ಬೆಳವಣಿಗೆ ಹೋಗೋಕ್ಕೆ ಎಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ತಾ ಇವ್ರು ಮುಂದಿನ ದಿನದಲ್ಲಿ ಜಯರಾಮಣ್ಣವ್ರ ಜೊತೆ ಜೊತೆಗೂಡಿ ಒಳ್ಳೆ ಕೆಲಸ ಮಾಡಿ ಅಧ್ಯಕ್ಷರು ಅವ್ರ ಜೊತೆ ಒಂದು ವಿಶ್ವಾಸದಿಂದ ಒಳ್ಳೆ ಕೆಲಸ ಮಾಡಲಿ ಅಂತ ಆಶಿಸ್ತೀನಿ.
ಅಲ್ಲಿ ಪಟ್ಟಿಗೆ ನೋಡಿ.
ಪೇಪರ್ ಇದ್ದಂಗೆ ಅದು ಇಟ್ಕೊತಾರೆ ಜಯರಾಮಣ್ಣ ಒಳ್ಳೆ ಇದಾಯ್ತು ಅಂತ.